ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಇವತ್ತು ಸೌಜನ್ಯ ಹುಟ್ಟಿದ ದಿನ, ಅಕ್ಟೋಬರ್ ಹದಿನೆಂಟನೇ ತಾರೀಕು ಸೌಜನ್ಯ ಹುಟ್ಟಿದ ದಿನ. ಸೌಜನ್ಯ ಅತ್ಯಾಚಾರ ಕೊಲೆ ಆಗಿ ಹದಿಮೂರು ವರ್ಷ ಆದರೂ ಕೂಡ ಇವತ್ತಿಗೂ ಕೂಡ ಆ ಹುಡುಗಿಗೆ ನ್ಯಾಯ ಸಿಕ್ಕಿಲ್ಲ. ಆ ಭಾಗದ ಹಾಗೆಯೇ ಕರ್ನಾಟಕ ರಾಜ್ಯಾದ್ಯಂತ ಸೌಜನ್ಯ ನ್ಯಾಯಕ್ಕೋಸ್ಕರ ಆಗ್ರಹವನ್ನು ಮಾಡಿ ಬಹಳಷ್ಟು ಹೋರಾಟ ಚಳುವಳಿಗಳು ನಡೆದಿವೆ. ಅಂಥದ್ರಲ್ಲಿ ಎರಡು ಸಾವಿರದ ಹದಿಮೂರರಲ್ಲೇ ಸೌಜನ್ಯ ಪ್ರಕರಣವನ್ನು ಕೈಗೆತ್ತಿಕೊಂಡು ಅಲ್ಲಿನ ಸ್ಥಳೀಯ ಹೋರಾಟಗಾರರು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನು ರೂಪಿಸಿದರು. ಸೌಜನ್ಯಗೆ ನ್ಯಾಯ ಸಿಗಬೇಕು, ಹಾಗೆ ವೇದವಲ್ಲಿ, ಪದ್ಮಲತಾ, ಆನೆಮೌತ ಸೇರಿದಂತೆ ಆ ಭಾಗದಲ್ಲಿ ನಡೆದಿರುವಂತಹ ಅತ್ಯಾಚಾರ ಕೊಲೆ ಪ್ರಕರಣಗಳಿಗೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಬಹಳಷ್ಟು ಹೋರಾಟಗಳು ಆವತ್ತು ನಡೆಯಿತು. ಸ್ವಾಮೀಜಿಗಳು ಭಾಗವಹಿಸಿದರು, ಸಾಮಾಜಿಕ ಮುಖಂಡರುಗಳು ಭಾಗವಹಿಸಿದರು, ಒಂದಷ್ಟು ಸಂಘಟನೆಗಳ ಕಾರ್ಯಕರ್ತರು ಭಾಗವಹಿಸಿದರು. ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಆ ಭಾಗದಲ್ಲಿ ಆ ಸಂದರ್ಭದಲ್ಲಿ ಎಡಪಂಥೀಯರು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಚಳುವಳಿಯನ್ನು ರೂಪಿಸಿದರು. ಅನಂತರ ಸಿ I ಡಿಗೆ ಈ ಪ್ರಕರಣ ವರ್ಗಾವಣೆ ಆಯಿತು, ಸಿ ಬಿ ಐಗೆ ಈ ಪ್ರಕರಣ ವರ್ಗಾವಣೆ ಆಯಿತು. ಆದರೂ ಕೂಡ ಸೌಜನ್ಯಗೆ ನ್ಯಾಯ ಮರೀಚಿಕೆಯಾಗಿ ಉಳಿಯಿತು. ಆನಂತರ ಇತ್ತೀಚೆಗೆ ಈ ವರ್ಷ ಕಳೆದ ಎರಡು ಮೂರು ವರ್ಷದಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಮತ್ತೆ ಹೋರಾಟಗಳು ಶುರುವಾಯಿತು. ಏನೇನು ಆಯಿತು ಅನ್ನೋಂಥದ್ದನ್ನು ನೀವು ಕೂಡ ಗಮನಿಸಿರ್ತೀರಿ. ಆನಂತರ ಇತ್ತೀಚೆಗೆ ಕಳೆದ ಒಂದು ವಾರದಿಂದ ರಾಜ್ಯದಾದ್ಯಂತ ಸೌಜನ್ಯ ನ್ಯಾಯಕ್ಕೆ ಆಗ್ರಹವನ್ನು ಮಾಡಿ ಸೌಜನ್ಯ ನ್ಯಾಯ ಸಪ್ತಾಹ ಅನ್ನುವಂಥದ್ದು ನಡೀತಾ ಇದೆ. ನೀವು ಅದನ್ನು ಗಮನಿಸ್ಬೋದು. ಈ ಮಧ್ಯದಲ್ಲಿ ನಾವೀಗ ನೋಡ್ತಾ ಇರುವಂಥದ್ದು ಇದೆಲ್ಲ ಸ್ವಲ್ಪ ಹಳೆಯ ಫೋಟೋಗಳು. ಸೌಜನ್ಯ ಹೋರಾಟದ ಆರಂಭದ ಹೋರಾಟ ಹೇಗಿತ್ತು ಅನ್ನೋದನ್ನು ಈ ಚಿತ್ರಗಳು ನಿಮಗೆ ಚಿತ್ರಗಳಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಸೌಜನ್ಯಗೆ ಇನ್ನಾದರೂ ನ್ಯಾಯ ಸಿಗಲಿ ಅನ್ನುವಂಥ ಹೋರಾಟ ಈಗಲೂ ಕೂಡ ನಡೀತಾ ಇದೆ. ಹದಿಮೂರು ವರ್ಷದಿಂದಲೂ ಕೂಡ ಈ ಹೋರಾಟ ನಡೀತಾ ಇದೆ. ತಾವು ಕೂಡ ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ಖಂಡಿತ ಭಾಗವಹಿಸಿರ್ತೀರ ಅನ್ನುವಂತಹ ನಂಬಿಕೆ ನಮ್ಮದು. ಸೌಜನ್ಯ ಹಾಗೆ ಆನೆ ಮೌತ ಆಗಿರ್ಬೋದು, ವೇದವಲ್ಲಿ, ಪದ್ಮಲತಾ ಎಲ್ಲ ಪ್ರಕರಣಗಳಿಗೆ ನ್ಯಾಯ ಸಿಗಲಿ ಅನ್ನುವಂಥ ಹಾರೈಕೆ ನಮ್ಮದು ಕೂಡ ಹೌದು. ಇವತ್ತು ಕೂಡ ಸೌಜನ್ಯ ಹುಟ್ಟಿದ ದಿನದ ಈ ಸಂದರ್ಭದಲ್ಲಿ ಬಹಳಷ್ಟು ಕಡೆ ಕಾರ್ಯಕ್ರಮಗಳು ನಡೀತಾ ಇದೆ. ರಾಜ್ಯದಾದ್ಯಂತ ಕಾರ್ಯಕ್ರಮಗಳು ಇವತ್ತು ಕೂಡ ನಡೀಲಿಕ್ಕಿದೆ. ಅಂದರೆ ಒಟ್ಟಿನಲ್ಲಿ ಸೌಜನ್ಯ ಮತ್ತು ಆನೆಮೌತ ಪ್ರಕರಣ ಆಗಿರ್ಬೋದು, ವೇದವಲ್ಲಿ ಪ್ರಕರಣ ಆಗಿರ್ಬೋದು, ಪದ್ಮಲತಾ ಪ್ರಕರಣ ಆಗಿರ್ಬೋದು, ಅಸಂಖ್ಯಾತ ಸಾವುಗಳ ಪ್ರಕರಣ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ನ್ಯಾಯ ಸಿಗುವವರೆಗೆ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ ಅನ್ನುವಂಥದ್ದನ್ನು ಹೋರಾಟಗಾರರು ಬಹಳ ಸ್ಪಷ್ಟವಾಗಿ ಒತ್ತಿ ಒತ್ತಿ ಹೇಳ್ತ ಹಳೆಯ ಚಿತ್ರಗಳು, ಹತ್ತು ಹದಿಮೂರು ವರ್ಷದ ಹಿಂದಿನ ಚಿತ್ರಗಳು, ಯಾರೆಲ್ಲ ಭಾಗವಹಿಸಿದ್ರು ಅನ್ನೋಂಥದ್ದನ್ನು ನೀವು ಗಮನಿಸಬಹುದು. ಎಷ್ಟೆಲ್ಲ ಹೋರಾಟಗಳು ನಡೆದಿತ್ತು ಅನ್ನೋಂಥದ್ದನ್ನು. ಅಲ್ಲಲ್ಲಿ ಉಪವಾಸ ಸತ್ಯಾಗ್ರಹ ಬೆಳ್ತಂಗಡಿಯಲ್ಲಿ ನಡೆದಿತ್ತು. ಮಂಗಳೂರಿಗೆ ಕಾಲ್ನಡಿಗೆ ಜಾಥಾ, ಸೌಜನ್ಯ ಮನೆಯಿಂದ ಕಾಲ್ನಡಿಗೆ ಜಾಥಾ ನಡೆದಿತ್ತು. ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಡೆಯಿತು. ಆನಂತರ ಬೆಳ್ತಂಗಡಿಯಲ್ಲಿ ಬೆಳ್ತಂಗಡಿ ಚಲೋ ಅನ್ನೋಂಥ ದೊಡ್ಡ ಕಾರ್ಯಕ್ರಮ ನಡೆಯಿತು. ರಾಜ್ಯದಾದ್ಯಂತದ ಸುಮಾರು ಸಾವಿರಾರು ಜನ ಆ ಭಾಗಕ್ಕೆ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಕೂಡ. ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಹಾಗೆ ಬೇರೆ ಬೇರೆ ಕಡೆ ಭಾಳಷ್ಟು ಹೋರಾಟಗಳು ನಡೆಯಿತು. ಭಾಳಷ್ಟು ಸಾವಿರಾರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಆ ಸಂದರ್ಭದಲ್ಲಿ ಹೋರಾಟಗಳಲ್ಲಿ ಜನ ಪಾಲ್ಗೊಳ್ತಾ ಇದ್ರು. ಸೌಜನ್ಯ ನ್ಯಾಯಕ್ಕೋಸ್ಕರ ಆಗ್ರಹವನ್ನು ಮಾಡ್ತಾ ಇದ್ರು. ಈಗಲೂ ಕೂಡ ಆ ಧ್ವನಿ ಕ್ಷೀಣಿಸದೆ ಬಹಳ ಎತ್ತರವಾಗಿ ಇನ್ನೂ ಕೂಡ ಬೆಳೀತಾ ಇದೆ. ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಭಾಳಷ್ಟು ಜನ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಭಾಳಷ್ಟು ಜನರ ಮೇಲೆ ಪ್ರಕರಣ ಕೂಡ ದಾಖಲಾಯಿತು. ಅದು ಕೂಡ ಕೋರ್ಟ್ನಲ್ಲಿ ಕೇಸಲ್ಲಿ ಇರುವಂಥದ್ದು ನಾವು ಗಮನಿಸ್ಬೋದು. ಸೌಜನ್ಯ ನ್ಯಾಯಕ್ಕೋಸ್ಕರ ಆದರೂ ಕೂಡ ಯಾರು ಕೂಡ ಈ ನ್ಯಾಯ ಕೇಳೋದನ್ನು ಹೊರತುಪಡಿಸಿ ಬೇರೆನನ್ನ ನಿರೀಕ್ಷೆ ಮಾಡ್ತಾ ಇಲ್ಲ. ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಭಾಳಷ್ಟು ಅಡೆತಡೆಗಳು ಇದು ನೀವು ಗಮನಿಸ್ತಾ ಇರ್ಬೋದು. ಇದು ಬೆಳ್ತಂಗಡಿ ಚಲೋ ಕಾರ್ಯಕ್ರಮ ಸಂದರ್ಭದಲ್ಲಿ ರಾಜ್ಯದಾದ್ಯಂತ ಜನ ಒಟ್ಟಾಗಿ ಅಲ್ಲಲ್ಲಿ ಸಭೆ, ಕಾರ್ಯಕ್ರಮಗಳು, ಜಾಥಾಗಳನ್ನು ಮಾಡಿ ಬೆಳ್ತಂಗಡಿಗೆ ಆಗಮಿಸಿದ್ರು ಅನ್ನೋದನ್ನು ನಾವು ಗಮನಿಸಬಹುದು. ಇವತ್ತಿಗೂ ಕೂಡ ಸೌಜನ್ಯ ನ್ಯಾಯಕ್ಕಾಗಿ ನ್ಯಾಯಪರರು ಧ್ವನಿ ಎತ್ತುತ್ತಾನೇ ಇದ್ದಾರೆ. ಇದು ಇನ್ನೂ ಕೂಡ ಮುಂದುವರಿಯುತ್ತೆ. ಸೌಜನ್ಯಗೆ ಶೀಘ್ರವೇ ನ್ಯಾಯ ಸಿಗಲಿ ಅನ್ನೋ ಹಾರೈಕೆಯೊಂದಿಗೆ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೊಸ ವಿಷಯದೊಂದಿಗೆ ಮತ್ತೆ ಹಾಜರಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.